ಶಕ್ತಿ ಅಸ್ತ್ರ ಸ್ವಾಗತ ನಾನು ಕೀರ್ತಿ ಗುರುಪೂರ್ಣಿಮಾ ಪ್ರಯುಕ್ತ ಚಿಕ್ಕಬಾಣವರದ ಶ್ರೀ ವಿಶ್ವೇಶ್ವರಯ್ಯ ಬಡಾವಣೆಯ ಶ್ರೀ ಸದ್ಗುರು ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಮೂರನೇ ವಾರ್ಷಿಕೋತ್ಸವದ ಸಂಭ್ರಮ ಪ್ರಧಾನ ಅರ್ಚಕರಾದ ಶ್ರೀ ಹನುಮಂತರಾಯಪ್ಪ ಮತ್ತು ಶಶಿಧರಂ ರವರ ಸಾರಥ್ಯದಲ್ಲಿ ಭಗವಾನ್ ಶ್ರೀ ಸಾಯಿಬಾಬರ ದೈಹಿಕ ಕಾರ್ಯಕ್ರಮದಲ್ಲಿ ಮೂರು ಸಾವಿರ ಜನಕ್ಕೂ ಅಧಿಕ ಭಕ್ತಾದಿಗಳು ಬಾಗಿ ಭಕ್ತಾದಿಗಳಿಗೂ ಹಾಗೂ ಸಾರ್ವಜನಿಕರಿಗೂ ಬೃಹತ್ ರಕ್ತದಾನ ಮತ್ತು ಆರೋಗ್ಯ ಶಿಬಿರ ಭಗವಾನ್ ಶ್ರೀ ಸಾಯಿಬಾಬರವರಿಗೆ ವಿಶೇಷ ಆರತಿ ಗುರು ದತ್ತಾತ್ರೇಯ ಸ್ವಾಮಿಗೆ ಹಾಗೂ ರವರಿಗೆ ಭಕ್ತಾದಿಗಳಿಂದ ಸ್ವಾಮಿಗೆ ಹಾಗೂ ಶ್ರೀ ರವರಿಗೆ ಭಕ್ತಾದಿಗಳಿಂದ ಸ್ವಯಂ ಕ್ಷೀರಾಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕ ಹಾಗೂ ಮಂಗಳ ಸ್ಥಾನ ಶತ್ರು ಬಾಧೆ ಮಂತ್ರ ಆರ್ಥಿಕ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳಿಗೆ ದೇವಿಯ ದಿವ್ಯ ಶಕ್ತಿಯಿಂದ ಪರಿಹಾರ ಮಾರ್ಗ ನೀಡಿ ನಂಬಿದ ಭಕ್ತಾದಿಗಳ ಬಾಳಲ್ಲಿ ಬೆಳಕನ್ನು ನೀಡಿರುತ್ತಾರೆ ಪರಮೇಶ್ ಅಂತ ನಾನು ಬ ಪ್ರತಿ ವಾರ ಬರ್ತಾ ಇದ್ದೀನಿ ಇಲ್ಲಿಗೆ ಬಂದ ಮೇಲೆ ಎಲ್ಲ ಒಳ್ಳೆಯದಾಗಿದೆ ಈ ಕ್ಷೇತ್ರದಲ್ಲಿ ಭಾಳ ಚೆನ್ನಾಗಿ ಪೂಜೆ ನಡೀತಾ ಇದೆ ಭಾಳ ಅಲಂಕಾರ ಅಲಂಕಾರ ಎಲ್ಲ ಚೆನ್ನಾಗಿದೆ ಸಾವಿರಾರು ಜನ ದಾಸೋಹ ಮಾಡ್ತಿದ್ದಾರೆ ಇವತ್ತಿನ ದಿನ ಗುರುಪೌರ್ಣಮಿ ಇರೋದ್ರಿಂದ ಸರ್ವರಿಗೂ ಒಳ್ಳೆಯದಾಗಲಿ ಎಲ್ಲ ಜನತೆಗೂ ಒಳ್ಳೆಯದೇ ಆಗಲಿ ಬೇಡ ಊದಿಯ ಊದಿ ಧರ್ಮದ ಸಾಯಿ ಶ್ರೀ ವಿಷ್ಣು ಸಂಜೆ ರಾಜಬೀದಿಗಳಲ್ಲಿ ಭಗವಾನ್ ಶ್ರೀ ಸಾಯಿಬಾಬಾರ ಅದ್ದೂರಿ ಮೆರವಣಿಗೆ ಸಾವಿರಾರು ಭಕ್ತರು ಮೆರವಣಿಗೆಯಲ್ಲಿ ಭಾಗಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾದರು కరుణాలయ పాదగళే కమలాలయ శ్రీ బాబా కరుణాలయ పాదగళే కమలాలయ ఆనంద గీతాలయ అదూ ఎల్గూ శరణాలయ శ్రీ బాబా కరుణాలయ ಕಮಲಾಲಯವ ದೇವಸ್ಥಾನ ತುಂಬಾ ಒಳ್ಳೇದಾಗೈತೆ ಬರ್ತೀವಿ ಇವತ್ತು ಪೌರ್ಣಮಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ ಅನ್ನದಾನ ಮಾಡ್ತಾರೆ ವಾರಂವಾರ ಬನ್ನಿ ತುಂಬಾ ಒಳ್ಳೇದಾಗತ್ತೆ ನನಗೂ ತುಂಬಾ ಒಳ್ಳೇದಾಗೈತೆ ನಾನು ಇಲ್ಲಿ ಇದ್ದೀನಿ ಚಿಕ್ಕಬಳ್ಳಾದಲ್ಲಿ ವಾರಂವಾರ ಬರ್ತೀನಿ ನೋಡ್ತೀನಿ ಬನ್ನಿ ನೋಡಿರ್ತೀರಾ ನೋಡಿ ದೇವರಿಗೆ ಚೆನ್ನಾಗಿ ಅಲಂಕಾರ ಮಾಡವ್ರೆ ಪೂಜೆ ಮಾಡವ್ರೆ ತುಂಬಾ ಸತ್ಯ ಬನ್ನಿ ಇವತ್ತು ಗುರು ಇವರು ಅನ್ನದಾನ ಮಾಡ್ತಾವೆ ಗುರುಪೂರ್ಣಿಮೆ ಇವತ್ತು ಗುರುಪೌರ್ಣಿಮಿ ಆದ್ರಿಂದ ಗುರುಗಳಿಗೆ ನಮನವನ್ನು ಬೆಳಗ್ಗೆ ಅಭಿಷೇಕ ಆಗಿದೆ ಅಭಿಷೇಕ ಸಾಯಿ ದತ್ತ ಹೋಮ ವಿಶೇಷ ಅಲಂಕಾರ ಅನ್ನದಾನವನ್ನು ಏರ್ಪಡಿಸಿದ್ದಾರೆ ಭಕ್ತಾದಿಗಳೆಲ್ಲ ಆಗಮಿಸಿ ಶ್ರೀ ಸಾಯಿಬಾಬಾ ಅವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿ ಕೃಪೆಗೆ ಪಾತ್ರ ಆಗಬೇಕಾಗಿ ಹಾಕ್ಬೇಕಾಗಿತ್ತು ಪವಾಡ ಇಲ್ಲಿ ಸಾವ ದೇಶದಲ್ಲಿ ಪವಾಡ ನಡೆದಿದೆ ಅದರಿಂದ ಭಕ್ತಾದಿಗಳು ಬಂದು ಮಾಾರುಪೆಗೆ ಪಾತ್ರ ಹಾಕಬೇಕಾಗಿ ನಾವು ಎಷ್ಟು ವರ್ಷದಿಂದ ಮೂರು ವರ್ಷದಿಂದ ನಡೀತಾ ಇದೆ ಹೆಚ್ಚೆಚ್ಚು ಜನ ಸೇರ್ತಾ ಇದ್ದಾರೆ ಪ್ರತಿ ವರ್ಷನೂ ಹೆಚ್ಚೆಚ್ಚೆ ಆಗ್ತಾ ಇದೆ ಕಮ್ಮಿ ಅಂತೂ ಆಗಿಲ್ಲ ಒಂದೊಂದು ಕಾರ್ಯಕ್ರಮವನ್ನು ನಡೀತಾ ಇದೆ ಒಂದೊಂದು ಕಾರ್ಯಕ್ರಮ ನಡೀತಾ ಇದೆ ಅನ್ನದಾನ ಪ್ರತಿ ವರ್ಷ ಗುರುಪೂರ್ಣಿಮೆ ನಡೆಯುತ್ತೆ ಮತ್ತು ಮೇ ತಿಂಗಳಲ್ಲಿ ವಾರ್ಷಿಕೋತ್ಸವ ಮಾಡ್ತಾರೆ Y si se puede con por supuesto. a